ಹಾಗೆ ಮಾಡೋಕ್ಕೆ ಆಗೋದಿಲ್ಲ. ಈಗ ನಾನು ಒಬ್ಬ ಪೊಲೀಸ್ ಅಧಿಕಾರಿಯಾಗಿದ್ದಂಥವನು.
ಅಂದ್ರೆ ಒತ್ತಡ ಹಾಕ್ತಾ ಇದಾರಂತೆ ಪೊಲೀಸರು.
ಕೇಸಲ್ಲಿ ತನಿಖೆ ಆದ ಮೇಲೆ ತನಿಖೆಯಲ್ಲಿ ಯಾರ್ಯಾರ ಕೈವಾಡ ಎಷ್ಟಿದೆ ಅಂತೇಳಿ ಚಾರ್ಜ್ ಶೀಟ್ ಸಲ್ಲಿಸುವಂಥ ಸಂದರ್ಭದಲ್ಲಿ ಬರ್ತದೆ. ಅವತ್ತು ಯಾರ ಕೈವಾಡ ಯಾವ ಉದ್ದೇಶಕ್ಕಾಯಿತು, ಯಾರು ಮಾಡಿದರು, ಯಾಕೆ ಮಾಡಿದರು, how, when, how ಇವೆಲ್ಲ ಬರ್ತವೆ. ಇದೆಲ್ಲ ಬಂದದ್ರ ಮೇಲೆ ತನಿಖೆ ಮೇಲೆ ಪೊಲೀಸ್ ಅಧಿಕಾರಿಗಳು ಅದನ್ನು ತೀರ್ಮಾನ ಮಾಡ್ತಾರೆ. ಈಗಾಗಲೇ FIR ಏನು ಬಂದಿದೆ ಅದ್ರ ಪ್ರಕಾರ ತನಿಖೆ ನಡೀತಾ ಇದೆ.
ಅಲ್ಲ, ಸ್ಟೇಷನ್ಗೆಲ್ಲ ಸಾಮಾನು ಹಾಕೋದು ಇದು ಎಲ್ಲಿ ಯಾವ ಥರ?
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅವರೇ ಹೇಳಿದ್ದಾರೆ, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಕಮಿಷನರ್ ಹೇಳಿದ್ದಾರೆ, ಅಲ್ಲಿ ಓಡಾಡಲಿಕ್ಕೆ ತೊಂದರೆ ಆಗ್ತದೆ, ಜನರಿಗೆ ತೊಂದರೆ ಆಗ್ತದೆ, ಅವ್ರು ಏನೇನೋ ಹೇಳ್ಕೊಂಡು ನನಗೂ ಅದ್ಯಾವುದೋ ಒಂದು TV ಮಾಧ್ಯಮದ ಮೂಲಕ ನೋಡಿದಾಗ ನನಗೂ ಕೂಡ ಗೊತ್ತಾಗಿರುತ್ತೆ.
ಸರ್, darshan ಅವರಿಗೆ ತುಂಬಾ ಒಡನಾಟ ಇಟ್ಕೊಂಡಿದ್ರಿ ನೀವು. ನೋಡಿದಂಗೆ darshan ಅವ್ರಿಗೆ ಹೇಗೆ ಸರ್? ಅವ್ರಿಗೆ ಭಾರಿ ನೆಗೆಟಿವ್ ಎಲ್ಲ ಹೋಗ್ತಿದೆ, ಇಂಥ ಒಂದು ಗ್ಯಾಂಗ್ ಕಟ್ಕೊಂಡಿದ್ರ, ಸಾಮ್ರಾಜ್ಯ ಕಟ್ಕೊಂಡಿದ್ರ ಅಂತ.
ಮುಂಗೋಪಿನ ಯಾವ ಥರ ಸರ್?
ನನಗೆ ಅವರು ಒಬ್ಬ ಕಲಾವಿದನಾಗಿ ಸ್ವಲ್ಪ ಮಟ್ಟಿನ ಸ್ನೇಹಿತನಾಗಿ ಗೊತ್ತೇ ಹೊರತು ಅವರ ಸಂಪೂರ್ಣ ವಿವರಗಳನ್ನು ನನಗೆ ಗೊತ್ತಿಲ್ಲ. ಅವ್ರ ಹತ್ರ ಯಾರ್ಯಾರು ಇದ್ರು, ಯಾವ ಜನಗಳಿದ್ರು ಅನ್ನೋದೆಲ್ಲ ನನಗೆ ಮಾಹಿತಿ ಇಲ್ಲ.